ನಮಸ್ಕಾರ ರೀ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಯಾಕೆ ವಿಡಿಯೋ ಲೇಟ್ ಆಗೈತೆ ಒಟ್ಟ ಕೇಳ್ಕೊಬೇಡ್ರಿ. ಯಾಕಂದ್ರೆ ಹೊಳಗೆ ಫುಲ್ ನೀರು ಬಂದವ, ಕಡೆ ಲೈಟ್ ಇಲ್ಲ. ಇಷ್ಟು ದಿನ ಲೈಟ್ ಇದ್ದು ನೀರು ಇದ್ದಿತ್ತಲ್ಲ, ಈಗ ಲ ನೀರು ಬಂದವ, ಲೈಟ್ ಇಲ್ಲ. ಲೈಟ್ ಕಂಡಾಪಟ್ಟಿ ಕಾಜಿ ಕೊತ್ಲು ಮಾಡತ್ತಾರ್ರಿ. ನಾವು ನಡ ಭಾಳ ತಿಂಡಿಗೆದ್ದವ್ರಿ ರೈತರೆಲ್ಲರೂ, ಎಲ್ಲ ರೈತರೆಲ್ಲ ಭಾಳ ತಿಂಡಿಗೆದ್ದರಿಗೆ. ಯಾಕಂದ್ರೆ ಕಂಡಾಪಟ್ಟಿ ನಲವತ್ತು ನಲವತ್ತೈದು ಡಿಗ್ರಿ ಬಿಸಿಲದ್ರಿ, ತೆಳಗಿದ್ರ ಇಲ್ಲಿ ಒಣಗ್ಲತ್ತ ಕಬ್ಬೆಲ್ಲ, ಮ್ಯಾಲಿದ್ರ ಮಳೆ ಬರಲ್ದು, ತೆಳಗಿದ್ರ ನೀರು ಸಿಗಲ್ದು, ನೀರು ಸಿಕ್ಕರೆ ಲೈಟ್ ಸಿಗಲ್ದು, ಹಿಂಗೆಲ್ಲ ಅಲಗತ್ತಾರೆ ನಮ್ಮ ರೈತರ ಪರಿಸ್ಥಿತಿ. ಗುಬ್ಬ್ಯಾಡ ಊರಂದು ಎಲ್ಲ ರೈತರದು. ಇರ್ಲಿ ನೋಡೋಣ, ರೈತರದು ಎಲ್ಲ ನಡೀತದ ಹಂಗೆ. ಮಳೆರಾಯ ಒಂದು ಏನ್ರಿ ಒಂದು ಕೆಲಸ ಮಾಡ್ದಂದ್ರೆ ಭಾಳ ಭಾರಿ ಆಗ್ತದೆ ನಮ್ಗೆ. ಇರ್ಲಿ, ಇವತ್ತು ಮ್ಯಾಚ್ ಅದ್ರಿ ಸಂಜೆಗೆ ಆರ್ ಸಿ ಬಿ ಮತ್ತು ಡೆಲ್ಲಿ. ಡೆಲ್ಲಿ ಒಳಗಾದ್ರಿ ಇವತ್ತಿನ ಮ್ಯಾಚ. ಅವ್ನು ನಾವು ನೋಡ ತಿಂಡಿ ಮ್ಯಾಚ್ ರೀ ಇದು. ಎಲ್ಲಕ್ಕಿಂತ ಸಿ ಎಸ್ ಕಿಂತ ತಿಂಡಿ ಮ್ಯಾಚ್ ರೀ. ಯಾಕಂದ್ರೆ ಅದು ಮೊನ್ನಿದು ನಮ್ಮದು ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ ಸೋತವ್ರಿ ನಮ್ಮ ಹುಲಿಗಳು. ಅದು ನಮ್ಮ ಕೆ ಎಲ್ ರಾಹುಲ ನಮ್ಮ ಹುಡುಗ ಒಂದು ದೃಶ್ಯ ಮಾಡ್ಯಾನ್ರಿ, ಕೊಹ್ಲಿಗೆ ಎದುರು ಹಾಕೊಂಡಂಗೆ ಆಗ್ಯದ್ರಿ ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನೋಡೋಣಂತ್ರಿ ಇವತ್ತು ಮ್ಯಾಚ್ ಸಂಜೆಗೆ ಏಳುವರೆಗೆ ಡೆಲ್ಲಿ ಒಳಗದ. ಗೊತ್ತೇ ಅದ್ರಲ್ಲಿ ನಿಮ್ಗೆ ಆರ್ ಸಿ ಬಿ ಲೆಕ್ಕ ಊರು ಬಿಟ್ರಂದ್ರೆ ಲೆಕ್ಕ ಬೇರೆ ಅದು. ಕುಮಸಾಡಿ ತಿರುಗಾಡಿ ಮನಿ ಹೊಕ್ಕು ಹೊಡೆದು ಬರೋದ್ರಿ. ಇರಲಿ, ಇವತ್ತು ಸಂಜೆಗೆ ಹೊಡಿ ಮನಿ ಹೊಕ್ಕು ಹೊಡೆದು ಬರಲಿ ನಮ್ಮ ಹುಲಿಗಳು. ತಿಂಡಿ ಮ್ಯಾಚ್ ಅದ. ತಿಂಡಿ ಮ್ಯಾಚ್ ಇವತ್ತಿನ ಸಂಜೆಗೆ ಏಳುವರೆಗೆ ಡೆಲ್ಲಿ ಒಳಗೆ ಇಟ್ರೆ ಭಾಳ ತಿಂಡಿಲಿ. ಮೊನ್ನೆ ಮ್ಯಾಚ ಸ್ವಲ್ಪ ಗಡಬಡ್ದಾಗ ಹೇಳೋದು ಒಂದು ಜರ ಮಿಸ್ ಆಗಿದ್ರಿ. ನಮ್ಮ ಜಿತೇಶ್ ಶರ್ಮದು ಭಾರಿ ಬೆಂಕಿ ಕೀಪಿ ಕೀಪಿಂಗ್ ರೀ. ನಾವು ನಡ್ಡ ಒಂದು ಬಾಲ್ ಹಿಂಗೆ ವೈಡ್ ಅತ್ತೆ ವೈಡ್ ಹೇಳಕತ್ತಿರೋರು ಯಾರಿಗೆ ಗೊತ್ತೇ ಆಗಿಲ್ಲ ಅದು ಕಟ್ ಆಗೋದು. ನಮ್ಮ ಜಿತೇಶ್ ಶರ್ಮಾ ಅಪೀಲ್ ಮಾಡಿ ರಿವ್ಯೂ ತೊಗೊಂಡು ಅದು ಕಟ್ ಆಯಿತು. ಕಟ್ಟಾಗಿ ವಿಕೆಟ್ ಹೋಯ್ತು. ಜುರೇಲ್ ಕಾಕಂದು ವಿಕೆಟ್ ಹೋದ ಬಳಕೆ ಮ್ಯಾಚ್ ಪೂರಾ ಈ ಕಡೆ ತಿರುಗುತ್ತು, ಆ ಕಡೆದು ಈ ಕಡೆ ತಿರುಗುತ್ತು. ಇರಲಿ, ಆ ಮ್ಯಾಚ್ ಆ ವಿಕೆಟ್ ಹೋದ ಬಳಕ ಮತ್ತೊಂದು ವಿಕೆಟ್ ಹೋಯ್ತು. ಹೆಜ ಹೆಜಲ್ವುಡ್ ಓವರ್ದಾಗ ಕಂಟಿನ್ಯೂ ಎರಡು ವಿಕೆಟ್, ಒಂದೇ ರನ್ ನಾವು ಕಟ್ಟ ಓವರ್ದಾಗ ಫುಲ್ ಬೆಂಕಿ ಬಾಲಿಂಗ ನಮ್ಮ ಹೆಜಲ್ ಹುಡ್ಕಂದು. ಮತ್ತು ಹೆಸ್ ಎಸ್ ದಯಾಳ್ನು ಏನು ಹೇಳಪ್ಲೇ ಇಲ್ಲ, ಎಸ್ ದಯಾಳ್ನು ಫುಲ್ ಬೆಂಕಿ ಬಾಲಿಂಗ. ನಮ್ಮ ಸುಯಶ್ ಶರ್ಮಂದು ಬೆಂಕಿ ಬಾಲಿಂಗ. ಆ ಶಪರ್ಡ್ ಬಂದನ ಶಪರ್ಡ್ದು ಬೆಂಕಿ ಬಾಲಿಂಗ. ಭುವನೇಶ್ವರ್ ಕಾಕಂದಂತ್ರ ಏನು ಹೇಳಪ್ಲೇ ಇಲ್ಲ ಹೇಳ್ರಿ, ಅವ ಫುಲ್ ಬೆಂಕಿ ರೀ ಭುವನೇಶ್ವರ್ ಕಾಕ. ನೋಡೋಣಂತ್ರಿ ಇವತ್ತು ಸಂಜೆಗೆ ಮ್ಯಾಚ. ನಮ್ದು ಇನ್ನೊಂದು ಆ್ಯಕ್ಚುಲಿ ಏನು ಹೇಳ್ಬೇಕಂದ್ರೆ ನಮ್ಮ ಶಪರ್ಡ್ ಕಾಕಾಗ ಬ್ಯಾಟಿಂಗ್ ಸಿಗಲ್ಲದ. ಎರಡು ಮ್ಯಾಚ್ ಐತಿ, ಎರಡು ಮ್ಯಾಚ್ ಐತಿ ತೊಗೊಂಡ್ರೆ ಅವನಿಗೆ ಎರಡು ಮ್ಯಾಚ್ ಐತು ಬ್ಯಾಟಿಂಗ್ ಸಿಗಲ್ಲದ. ಇವತ್ತಿನ ಮ್ಯಾಚ್ ಒಳಗೆ ನೋಡೋಣ ಏನಾಗ್ತದೆ, ಸಿಗ್ತದ ಇಲ್ಲ ನೋಡೋಣಂತ್ರಿ. ನಮ್ಮ ಕಿಂಗ್ ಕೊಹ್ಲಿ ಇವತ್ತು ನಿಂತು ಮ್ಯಾಚ್ ದಂಡಿಗೆ ಹಚ್ಚಿ ಬರಬೇಕು. ಮನ್ನಿಗಪ್ಲೆ ಗಡಬಡ ಗಡಬಡ ಮಾಡಬಾರ್ದು. ನಮ್ಮ ಪಿಲ್ ಸಾಲ್ಟ್ ಕಾಕ, ಸಾಲ್ಟ್ ಕಾಕ ಇವತ್ತು ಫುಲ್ ಕಡೆಕೆ ಮಾಡ್ಬೇಕು. ಹತ್ತು ಓವರ್ ತನ ಆಡ್ಬೇಕು ಕಾಕ ಸಾಲ್ಟ್ ಕಾಕ. ಅಂದ್ರೆ ಏನ್ರ ಮ್ಯಾಚ್ ಈ ಕಡೆ ಬರ್ತದೆ. ದೋನ್ಚ ರನ್ ಮನ್ನಿಗಪ್ಲೆ ದೋನ್ಚ ರನ್ ಇಕ್ಕಿರ್ಸ್ಬೇಕು. ಫುಲ್ ತಿಂಡಿ ಮ್ಯಾಚ್ ಅದು ಇವತ್ತ. ನೋಡಂತ್ರಿ ಮ್ಯಾಚ್ ಮುಗಿದ ಬಳಿಕ ಏನೇನಾತ ಮತ್ತೆ ಬೆಂಕಿ ರಿವ್ಯೂ ತೊಗೊಂಬರ್ತೇವತ್ತ. ಅಲ್ಲಿ ತನಕ ಎಲ್ಲರೂ ಲೈಕ್ ವಿಡಿಯೋ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಂಡಂಗೆ ವಿಡಿಯೋ ಶೇರ್ ಮಾಡ್ರಿ, ಸಿಕ್ಕಂಗೆ ಶೇರ್ ಮಾಡ್ರಿ. ನಾವು ನಡ ಏನಾತ ಅಲ್ಲಿ ಒಮ್ಮೆ ಕಂಡಾಪಟ್ಟಿ ವಿಡಿಯೋ ಶೇರ್ ಮಾಡ್ರಿ. ಮತ್ತು ಮ್ಯಾಚ್ ಮುಗಿದಕ್ಕೆ ಬರ್ತೇವತ್ರಿ. ಯಾರು ಒಟ್ಟ ಬೆಟ್ಟಿಂಗ್ ಗಿಟ್ಟಿಂಗ್ ಏನೋ ಆಡಕ್ಕೆ ಹೋಗ್ಬೇಡ್ರಿ. ಮ್ಯಾಚ್ ಮುಗಿದ ಬಳಿಕ ಮತ್ತೆ ಬೆಂಕಿ ರಿವ್ಯೂ ತೊಗೊಂಬರ್ತೇವತ್ತ ನಾಳೆಗೆ ಮುಂಜಾನೆ. ನಮಸ್ಕಾರ ರೀ ಎಲ್ಲರೂ, ಲೈಕ್ ಸಬ್ಸ್ಕ್ರೈಬ್ ಹೊಡ್ರಿ, ಬಡ ಬಡ ವಿಡಿಯೋ ಎಲ್ಲರೂ ಶೇರ್ ಮಾಡ್ರಿ. ನಮಸ್ಕಾರ ರೀ.
ಈ ಸಲ ಕಪ್ಪ ನಮ್ದ ಐತಿ, ಈ ಸಲ ಕಪ್ಪ ನಮ್ದ ಐತಿ.